Good morning. ಹೇಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಹೇಗಿದ್ದೀರಾ? ನಾನು ಈಗ ಒಂದು ಕಪ್ಪು ಎಳ್ಳಿನ ಜ್ಯೂಸನ್ನು ಮಾಡುವುದನ್ನು ನಿಮಗೆ ತೋರಿಸ್ತೀನಿ ನೋಡಿ. ದೇಹಕ್ಕೆ ತುಂಬ ತಂಪು. ಅದರ ಬಗ್ಗೆ ನಾನು ನಿಮಗೆ ಇದು ಮಾಡ್ತೀನಿ, ಏನೆಲ್ಲ ಹಾಕ್ತೀನಿ ಅಂತ ನೋಡಿ. ನಾನು ಎಳ್ಳು ತಗೊಂಡಿದ್ದೀನಿ ಒಂದು ಕಪ್ಪು, ಮತ್ತು ಬೆಲ್ಲ, ಹಾಗೆ ಹಾಲು ತಗೊಂಡಿದ್ದೀನಿ. ಈಗ ಎಳ್ಳುವನ್ನು ನಾವು ಇಷ್ಟೇ ಮೂರೇ ಬಗೆ, ಮತ್ತು ಏಲಕ್ಕಿ ಒಂದು 3-4 ಹಾಕ್ತೀನಿ ಅಷ್ಟೇ. 3-4 ಏಲಕ್ಕಿ ಹಾಕಿ ಇದು ಮಾಡ್ತೀನಿ. ಈಗ ಮೊದಲು ನಾನು ಎಳ್ಳನ್ನು ಹುರ್ಕೊಳ್ಳುವ, ಆಮೇಲೆ ಕ್ಲೀನ್ ಮಾಡುವ. ಅದು ಎಳ್ಳು ಅಂದರೆ ತುಂಬ ದೇಹಕ್ಕೆ ಒಳ್ಳೆಯದು, ತಂಪು ಕೂಡ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ಎಲ್ಲ ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಹುರಿಬೇಕು, ವೈಟ್ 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 ಆಗಿರಬೇಕು. ವೈಟ್ ವೈಟ್ ಬರುತ್ತೆ ಹುರಿದಾಗ, ಹಾಗೆ ಆಗಬೇಕು. ಚೆನ್ನಾಗಿ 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 ಹುರಿದ್ರೇ ಎಳ್ಳು ತುಂಬ ಚೆನ್ನಾಗಿ ರುಚಿ ಬರುತ್ತೆ, ಇಲ್ಲಾಂದರೆ ಕಹಿ ಥರ ಬರುತ್ತೆ. ಚೆನ್ನಾಗಿ ಹುರಿದಾದ್ಮೇಲೆ ಇದು ಎಳ್ಳು ಜ್ಯೂಸನ್ನು ಕುಡಿದ್ರೆ ದೇಹಕ್ಕೆ ತುಂಬ ತಂಪು ಇದಾಗುತ್ತೆ. ನಾನು ಮಾಡ್ತೀನಿ ಬಿಳಿ ಎಳ್ಳು ಮತ್ತು ಇದನ್ನು ಕೂಡ ಮಾಡ್ತೀನಿ, ಎರಡೂ ಕೂಡ ಮಾಡ್ತೀನಿ ನೋಡಿ. ಚೆನ್ನಾಗಿ ಹುರಿದು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು ಮೊದಲು. ಚೆನ್ನಾಗಿ ನೋಡಿ, ಪಟ್ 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 ವೈಟ್ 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 ಆಗಬೇಕು. ವೈಟ್ ವೈಟ್ ಆದ್ರೇ ನೋಡಿ ಅಲ್ಲಿ ಒಂದು ಇದು ಉಂಟು, ವೈಟ್ ವೈಟ್ ಆಗಬೇಕು. ಹುರಿತಿದ್ದೀನಿ, ಹುರಿದು ತುಂಬ ಚೆನ್ನಾಗಿ ಆಗಬೇಕು. ನಾನು ದಿನಕ್ಕೆ ಒಂದು ಎರಡು ಅದರದ್ದು ಜ್ಯೂಸ್ ಮಾಡಿ ಕೊಡ್ತೀನಿ. ಒಂದು ಟೈಮ್ ಆದರೂ ಒಂದು ಜ್ಯೂಸನ್ನು ಕೊಡ್ತೀನಿ ಮಕ್ಕಳಿಗೆ, ಅವರಿಗೆ. ಆಗ ಈಗ ಸ್ವಲ್ಪ ಇದು ಇಲ್ಲಾಂದರೆ ಬೆಗರ್ಸಲ್ಲಿ ಎಲ್ಲ ಬೀಳುತ್ತೆ, ಹೀಟಿದ್ದು ಎಲ್ಲ ಬೀಳುತ್ತೆ. ಈ ಸರಿ ಇಲ್ಲ, ಹೀಟಿದ್ದು ತುಂಬ ಏನಿಲ್ಲ. ನಾನು ಜ್ಯೂಸನ್ನು ಕೊಡ್ತಿದ್ದೀನಲ್ವ ಹಾಗೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಅಂದರೆ ಅದು ವೈಟ್ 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 ಆಗಬೇಕು. ಮೀಡಿಯಮ್ ಸ್ಲೋ ಅಲ್ಲಿ ಹುರಿಬೇಕು, ಇಲ್ಲಾಂದರೆ ಅದು ನೋಡಿ ನೋಡಿ ಪಟ್ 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 ಇದು ಬರ್ತುಂಟಲ್ವ, ಹಾಗೆ ಇರಬೇಕು. ನೋಡಿ ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಚೆನ್ನಾಗಿ ಇದಾಯಿತು ನೋಡಿ, ಹುರಿತುಂಟು ನೋಡಿ ಚೆನ್ನಾಗಿ. ನೋಡಿ ಈಗ ನಾನು ಅದನ್ನು ಚೆನ್ನಾಗಿ ತೊಳಿತೀನಿ. ಅದಕ್ಕೆ ಜಾರಿಗೆ ಹಾಕಿ ತೊಳೆಯೋದು ನಾನು, ನೀರು ಹಾಕಿ ನೋಡಿ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ಹಾಗೆ ಜಾರಿಗೆ ಹಾಕಿ ತೊಳೆದ್ರೆ ನೋಡಿ ಹಾಗೆಲ್ಲ. ನನಗೆ ಒಂದು ಕೈಯಲ್ಲಿ ಕ್ಯಾಮರಾ ಉಂಟು, ಒಂದು ಕೈಯಲ್ಲಿ ಇದುಂಟು ನೋಡಿ. ಚೆನ್ನಾಗಿ ತೊಳಿತೀನಿ, ಗಂಧ ಎಲ್ಲ ಹೋಗುತ್ತೆ.
ತಿನ್ನಮ್ಮ, ತಿನ್ನು ತಿನ್ನು. ಎಲ್ಲ ನೋಡಿ, ಚೆನ್ನಾಗಿ ತೊಳಿಬೇಕು. ತೊಳ್ಕೊಂಡು ಬರ್ತೀನಿ ನಾನು, ತೊಳೆದುಕೊಂಡು ಬರ್ತೀನಿ ನಾನು. ಅದನ್ನು ಇಸ್ಕಿ ಇಸ್ಕಿ ತೊಳಿಬೇಕು. ಇಸ್ಕಿ ತೊಳ್ಕೊಂಡು ಬರ್ತೀನಿ ನಾನೀಗ. ತೊಳ್ಕೊಂಡು ಬಂದೆ. ಈಗ ನೋಡಿ, ಬೆಲ್ಲ ಹಾಕ್ತೇನೆ. ಇದು ಎಳ್ಳು ಕೂಡ ಹಾಕಿದೆ, ಬೆಲ್ಲ ಕೂಡ ಹಾಕಿದ್ದೇನೆ. ಮತ್ತು ಎರಡು ನಾಲ್ಕು ಮೂರು ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ತೀನಿ ನೋಡಿ. ಗ್ರೈಂಡ್ ಮಾಡಿ ಆದಮೇಲೆ ನೋಡಿ, ಎಲ್ಲ ಹಾಕಿ ಗ್ರೈಂಡ್ ಮಾಡ್ತೀನಿ. ಮತ್ತು ಹಾಲು ಹಾಕ್ತೀನಿ, ನೀರು ಹಾಕೋದಿಲ್ಲ. ಮತ್ತು ಬೇಕಾದರೆ ಹಾಲು ಕಮ್ಮಿ ಇದ್ದರೆ ನೀರನ್ನು ಹಾಕಿ. ನೋಡಿ, ಹಾಲನ್ನು ಹಾಕಿದ್ದೀನಿ. ಹಾಲು ಹಾಕಿದ್ದೇನೆ, ಗ್ರೈಂಡ್ ಮಾಡಿ ಬರ್ತೀನಿ ನೋಡಿ. ಗ್ರೈಂಡ್ ಮಾಡಿದೆ. ಗ್ರೈಂಡ್ ಮಾಡಿ ಆದಮೇಲೆ ಈಗ ತೆಗೆದು ಕ್ಲೀನ್ ಮಾಡ್ತೀನಿ ನಾನು. ನಾನು ಒಬ್ಬಳೇ ವೀಡಿಯೋ ಮಾಡಿದರೆ ಆದರೆ ನನಗೆ ಚೆನ್ನಾಗಿ ವೀಡಿಯೋ ಬರುತ್ತೆ. ಇದು ಇಬ್ಬರು ಸೇರಿ ಒಟ್ಟು ಸೇರಿ ಮಾಡಿದರೆ ನನಗೆ ಸರಿಯಾಗಲ್ಲ, ಅದು ಸರಿಯಾಗಿ ಬರುವುದೂ ಇಲ್ಲ, ಸರಿಯಾಗಿ ಇದು ಆಗೋದಿಲ್ಲ. ಆದರೆ ಇದು ನನಗೆ ಒಂದೊಂದು ಕ್ಲಿಪ್ಪು ಮಿಸ್ ಆಯಿತು, ತುಂಬ ಬೇಜಾರಾಯಿತು ನನಗೆ. ಅದಕ್ಕೆ ಆ ಕಡೆದು ಮಕ್ಕಳು ಬೊಬ್ಬೆ, ಈ ಕಡೆ ಈ ವಿಡಿಯೋ ಮಾಡಿದ್ದು ಸರಿಯಾಗಿಲ್ಲ ಅಂದರೆ ಬೇಜಾರಾಗುತ್ತೆ. ಕಷ್ಟಪಟ್ಟು ಮಾಡ್ತೀವಿ ನಾವು. ಅದು ನೋಡಿ, ಜ್ಯೂಸು ರೆಡಿ ಆಯಿತು. ಒಂದು ಕ್ಲಿಪ್ಪು ಮಿಸ್ ಆಗಿದೆ. ನಾನು ಎರಡು ಮೂರು ಸಾರಿ ನಾನು ಇದು ಮಾಡಿದ್ದೀನಿ, ಎರಡು ಮೂರು ಸಾರಿ ಮಾಡಿದ್ದೀನಿ ನಾನು ಈಗ. ತಿನ್ನು ತಿನ್ನು. ಎರಡು ಮೂರು ಸಾರಿ ನಾನು ಇದು ಮಾಡಿ ಜ್ಯೂಸು ಅದು ಗ್ರೈಂಡ್ ಮಾಡಿದ್ದೇನೆ. ಮತ್ತು ನೋಡಿ, ಜ್ಯೂಸು ರೆಡಿ ಆಯಿತು. ಜ್ಯೂಸ್ ರೆಡಿಯಾಗಿ ಇದು ಮಾಡ್ತೀನಿ ಈಗ. ನೋಡಿ, ಗ್ಲಾಸ್ಗೆ ಹಾಕ್ತಿದ್ದೀನಿ ಮಕ್ಕಳಿಗೆ ಕೊಡುವ ಅಂತ. ಫ್ರಿಜ್ಜಲ್ಲಿ ಇಡಬೇಕು ಇದು. ಫ್ರಿಜ್ಜಲ್ಲಿ ತಣ್ಣ ಮಾಡಿ ಕೊಡ್ತೀನಿ ನೋಡಿ. ಒಂದು ಫೋಟೋ ತೆಗೆಯುವಂತ ಗ್ಲಾಸ್ಗೆ ಹಾಕಿ ಮತ್ತು ನಾನು ಕುಡಿದೆ ಒಂದು ಗ್ಲಾಸು. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೀಗೇ. ಹೇಗೆ ಬಂದಿದೆ ಅಂತ ನಿಮಗೂ ಗೊತ್ತಾಗುತ್ತೆ. ತುಂಬ ತಂಪಂದರೆ ತುಂಬ ತಂಪು ದೇಹಕ್ಕೆ. ನೋಡಿ, ಒಂದು ಎರಡು ಗ್ಲಾಸು ತೆಗೆದೆ ನನಗೆ ಮತ್ತು ಅವರಿಗೆ. ನೋಡಿ, ಜ್ಯೂಸು ರೆಡಿ ಆಯಿತು. ಕುಡೀರಿ ನೀವು ಕೂಡ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜ್ಯೂಸು ಕುಡಿಯಿರಿ, ತುಂಬ ದೇಹಕ್ಕೆ ತಂಪು. ಹೀಗೇ ಈ ಬೇಸಿಗೆಗಾಲದಲ್ಲಿ ಒಂದೊಂದು ಒಂದೊಂದು ಜ್ಯೂಸು ಕುಡಿತಾನೆ ಇರಬೇಕು. ಹೀಗೇ ಜ್ಯೂಸು ಕುಡ್ತಾ ಇದ್ದರೆ ನಮಗೆ ದೇಹಕ್ಕೆ ಉಷ್ಣಾಂಶ ಕಡಿಮೆ ಆಗಿ ತಂಪು ಇರುತ್ತೆ.